ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ತುಪ್ಪ ಕಾಯಿಸೋದು, ಅಂದರೆ ಹಸುವಿನ ಬೆಣ್ಣೆಯಿಂದ ತುಪ್ಪ ಕಾಯಿಸೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಮುಂಚೆ ಎಲ್ಲ ಅಮ್ಮ ಮಾಡೋದು ಯಾವ ರೀತಿ ಅಂತ ನೋಡ್ಕೋತಾ ಇದ್ವಿ. ಬಟ್ ಏನೇ ಮಾಡಿದರೂ ಅಮ್ಮ ಮಾಡೋ ಥರ ಬರ್ತಾ ಇರಲಿಲ್ಲ. ಸೊ ನಾನು ನೋಡ್ತಾ ಇದ್ದೆ, ಮತ್ತು ಸ್ಮೆಲ್ಲು ಕೂಡ ತುಪ್ಪ ಕಾಯಿಸ್ತಾ ಇದ್ದಾರೆ ಅನ್ನೋ ಸ್ಮೆಲ್ಲು ಹೊರ್ಗಡೆ ಮುಂಬಾಗಿಲು ತನಕನೂ ಬರ್ತಾಯಿತ್ತು. ಅಷ್ಟು ಘಮ ಘಮ ಅಂತಾಯಿತ್ತು. ಮತ್ತು ಊಟಕ್ಕೆ, ತಿಂಡಿಗೆ ಈ ಥರ ಬಿಸಿ ಬಿಸಿ ಇರುವಂಥ ಊಟಕ್ಕೆ ಏನಾರ ಹಾಕೊಂಡು ತಿಂದರೆ ಅಷ್ಟು ಟೇಸ್ಟ್ ಕೊಡ್ತಾಯಿತ್ತು ತುಪ್ಪ. ಸೊ ನಿಮಗೆಲ್ಲ ಗೊತ್ತೇ ಇರುತ್ತೆ ಅಮ್ಮ ಮಾಡೋ ತುಪ್ಪ ಹೇಗಿರುತ್ತೆ ಅಂತ. ಸೊ ಇವತ್ತು ನಾನು ಆ ತುಪ್ಪ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಬಂದು ನಾನು ಬೆಣ್ಣೆನ ಕಾಯ್ಲಿಕ್ಕಿಟ್ಟಿದ್ದೀನಿ, ಸಣ್ಣ ಹುರಿ ಮಾಡಿ. ಸೊ ಅದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜೆ ಹಾಕ್ಕೊಂಡಿದ್ದೇನೆ. ಸೊ ಒಂದು ಗೆಡ್ಡೆ ಬೆಳ್ಳುಳ್ಳಿ ಅಂದರೆ ಒಂದು ಸೇರು, ಒಂದು ಅಂದರೆ ಒಂದು ಉಂಡೆ ಬರುತ್ತಲ್ಲ, ಅದನ್ನು ನಮ್ಮ ಕಡೆ ಎಲ್ಲ ಒಂದು ಸೇರು ಅಂತ ಹೇಳ್ತೇವೆ. ಸೊ ಆ ಉಂಡೆಯಲ್ಲಿ ಏನಿಲ್ಲ ಅಂದರೂ ಒಂದು ಪಾವಿಡಿಯ ಲೋಟದಲ್ಲಿ, ಅಂದರೆ ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ತುಪ್ಪ ಬರುತ್ತೆ. ಸೊ ನಂತರ ಮೆಂತ್ಯ ಕಾಳನ್ನು ಸ್ವಲ್ಪ ಜಜ್ಜಿ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಮೆಂತ್ಯ ಕಾಳನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಒಂದೆರಡು ವೀಳ್ಯದೆಲೆ ಕೂಡ ಹಾಕೋತಾ ಇದ್ದೀನಿ. ಇದು ಕೂಡ ಒಳ್ಳೆ ಫ್ಲೇವರ್ ಕೊಡ್ತೈತೆ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಈ ಎಲ್ಲ ಹಾಕೊಳ್ಳೋದ್ರಿಂದ ಶೀತ ಆಗಲಿ ಕೆಮ್ಮಾಗಲಿ ಮಕ್ಕಳಿಗೆ ತಿನ್ನಿಸಿದ್ರು ಕೂಡ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಅಂದರೆ ಕೆಲವೊಬ್ಬರಿಗೆ ತುಪ್ಪ ತಿಂದ ತಕ್ಷಣವೇ ಗಂಟಲಲ್ಲಿ ಗಸಗಸ ಅನ್ನಲಿಕ್ಕೆ ಸ್ಟಾರ್ಟ್ ಆಗ್ತೈತೆ, ಮತ್ತು ಕೆಮ್ಮು ಹಿಂದ್ಗಡೆನೇ ಬಂದುಬಿಡುತ್ತೆ. ಬಟ್ ಇವೆಲ್ಲ ಹಾಕೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಹಾಗೆ ಕಾಳು ಮೆಣಸನ್ನು ಕೂಡ ಸ್ವಲ್ಪ ಗೆಜ್ಜಿ ಹಾಕ್ಕೊತಾ ಇದ್ದೀನಿ. ಸೊ ಅರ್ಧ ಸ್ಪೂನ್ ಕಾಳು ಮೆಣಸನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಇಷ್ಟನ್ನು ಹಾಕಿ ಸಣ್ಣ ಹುರಿನಲ್ಲೇ ಇಡಬೇಕು. ತುಂಬ ಜಾಸ್ತಿ ಹುರಿ ಮಾಡಿದರೆ ಉಕ್ಕೋಗುತ್ತೆ, ಮತ್ತು ಪಾತ್ರೆ ಏನಿದೆ ಪಾತ್ರೆ ಸುತ್ತಲೂ ಕಪ್ಪಾಗಿ ಸೀದೋಗ್ಲಿಕ್ಕೆ ಸ್ಟಾರ್ಟ್ ಆಗ್ತೈತೆ. ಸೊ ಆ ರೀತಿ ಎಲ್ಲ ಮಾಡಬೇಡ. ನಾವು ಎಷ್ಟೇ ಟ್ರೈ ಮಾಡಿದರೂ ಜಾಸ್ತಿ ಬೇಗ ಬೇಗ ಆಗಲಿ ಅಂತ ಜಾಸ್ತಿ ಹುರಿ ಮಾಡ್ತೇವೆ. ಆದ್ದರಿಂದ ಪಾತ್ರೆ ಸುತ್ತ ಎಲ್ಲ ಕಪ್ಪಾಗಿ ತುಪ್ಪ ಕೂಡ ಕೆಲವೊಮ್ಮೆ ಸರಿಯಾದ ಪ್ರಮಾಣದಲ್ಲಿ ಅಂದರೆ ಸರಿಯಾದ ಅಳತೆಯಲ್ಲಿ ಬರೋದಿಲ್ಲ ನಮಗೆ. ಸ್ವಲ್ಪ ಒಂದೊಂದು ಟೈಮ್ನಲ್ಲಿ ನೀಟಾಗಿ ಬಂದೇ ಇರೋದಿಲ್ಲ, ಆವಾಗಲೇ ತೆಗೆದಿರ್ತೇವೆ. ಇನ್ನೊಂದೊಂದು ಟೈಮ್ನಲ್ಲಿ ತುಪ್ಪ ಬಂದು ಎಷ್ಟೋ ಹೊತ್ತಿನ ಮೇಲೆ ಕಪ್ಪಾಗ್ಲಿಕ್ಕೆ ಬಂದಿರುತ್ತೆ, ಆವಾಗ ತೆಗಿತೇವೆ. ಸೊ ಈ ರೀತಿ ಎಲ್ಲ ಮಾಡ್ತೇವೆ. ಸೊ ಅದು ಆ ರೀತಿ ಆಗಲಿಕ್ಕೆ ಅಂತಂದರೆ ಜಾಸ್ತಿ ಹುರಿ ಮಾಡಿದರೆ ಈ ಥರ ಪ್ರಾಬ್ಲಮ್ ಬರುತ್ತೆ. ಸೊ ಕಡಿಮೆ ಉರಿ ಮಾಡಿಕೊಂಡೆ ಈ ಸಣ್ಣ ಉರಿನಲ್ಲಿ ಒಂದು 10 ನಿಮಿಷ ಆದರೂ ಪರವಾಗಿಲ್ಲ, ಒಂದು 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನೀಟಾಗಿ ಮಾಡಲಿಕ್ಕೆ ಮಾಡಬೇಕು. ಯಾಕಂದರೆ ತುಪ್ಪ ಎಲ್ಲಿ ಯಾರಿಗೆ ಇಷ್ಟ ಆಗಲ್ಲ ಹೇಳಿ, ಎಲ್ರಿಗೂ ಇಷ್ಟ. ನಮ್ಮನೇಲಂತೂ ಮಕ್ಕಳು ಇಂದ ಹಿಡಿದು ದೊಡ್ಡವರು ತುಂಬ ಇಷ್ಟಪಡ್ತಾರೆ. ಸೊ ಬೆಣ್ಣೆ ಜಾಸ್ತಿ ದಿನ ಇಡ್ಲಿಕ್ಕೆ ಬರೋದಿಲ್ಲಲ್ಲ. ಬೆಣ್ಣೆನ ಎಷ್ಟೇ ಮಾಡಿದರೂ ಏನಿದ್ರು ಒಂದು ಫ್ರಿಜ್ನಲ್ಲಿ ಇಡ್ತೀವಿ ಅಂದರೆ ಒಂದು ವಾರದ ನಂತರ ಜಾಸ್ತಿ ದಿನ ಇಡ್ಲಿಕ್ಕೆ ಬರೋದಿಲ್ಲ. ಫ್ರಿಜ್ನಲ್ಲೂ ಕೂಡ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗ್ತೈತೆ. ಸೊ ಅದಕ್ಕೋಸ್ಕರ ನಾವು ಎಷ್ಟೇ ಬೆಣ್ಣೆ ಇದ್ದರೂ ಕೂಡ ಸಡನ್ಲಿ ನಾವು ತುಪ್ಪ ಮಾಡಿ ಇಟ್ಕೊಂಡ್ರೆ ನೀವು ಎಷ್ಟು ದಿನ ಬೇಕಾದರೂ ಬಳಸ್ಬೋದು, ಯಾವುದೇ ರೀತಿ ಕೆಡುವಂಥ ಚಾನ್ಸಸ್ ಇರೋದಿಲ್ಲ ಅಂತ ಹೇಳ್ತೀನಿ. ಸೊ ಇದಕ್ಕೆ ಕೆಲವೊಬ್ಬರು ಏನು ಮಾಡ್ತಾರೆ, ಜೀರಿಗೆ ಪೌಡ್ರ್ ಹಾಕ್ತಾರೆ ಅಥವಾ ಜೀರಿಗೆ ಕಾಳನ್ನು ಹಾಕ್ತಾರೆ, ಆಮೇಲೆ ಹರಳು ಉಪ್ಪನ್ನು ಕೂಡ ಹಾಕ್ತಾರೆ. ಅದನ್ನು ಕೂಡ ಆ್ಯಡ್ ಮಾಡ್ಬೋದು, ಬಟ್ ನಾನು ಹಾಕ್ತಾಯಿಲ್ಲ, ಯಾಕಂದರೆ ಮೆಣಸಲ್ಲೇ ಇದೆ ಡೈಜೆಷನ್ ಆಗಲಿಕ್ಕೆ ಮತ್ತು ವೀಳ್ಯದೆಲೆ ಹಾಕಿದ್ದೇನಲ್ಲ, ಸೊ ಆದ್ದರಿಂದ ಕೂಡ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಮತ್ತು ಜೀರಿಗೆಯಲ್ಲಿರುವಂಥ ಪೌಷ್ಟಿಕಾಂಶನೂ ಕೂಡ ವೀಳ್ಯದೆಲೆಯಲ್ಲಿ ಮತ್ತು ಮೆಣಸಲ್ಲಿ ಇರೋದ್ರಿಂದ ಎಕ್ಸ್ಟ್ರಾ ಅದನ್ನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಹಾಕೊಬೋದು. ಸೊ ಇದೇ ರೀತಿ ಸಣ್ಣ ಉರಿನಲ್ಲೇ ಕಾಯಿಸ್ಬೇಕು. ಜಾಸ್ತಿ ಉರಿ ಮಾಡಿದರೆ ಏನು ಮಾಡುತ್ತೆ, ಒಂದು ಉಕ್ಕೋ ಚಾನ್ಸಸ್ ಇರುತ್ತೆ. ಕೆಲವೊಮ್ಮೆ ಏನಾಗ್ತೈತೆ, ಪಾತ್ರೆ ಸುತ್ತ ಕಪ್ಪಾಗಿ ಸೀಲಿಕ್ಕೆ ಸ್ಟಾರ್ಟ್ ಆಗ್ತೈತೆ. ಅಂದರೆ ಏನು ಹಾಕಿದ್ದೀವಿ ನಾವು, ಮೆಣಸು, ವೀಳ್ಯದೆಲೆ, ಹಾಗೆ ಮೆಂತ್ಯಕಾಳು, ಬೆಳ್ಳುಳ್ಳಿ ಇವೇನು ಹಾಕಿದ್ದೀವಿ ಅವೆಲ್ಲ ಅದರಲ್ಲಿರೋ ಸಾರಾಂಶ ಎಲ್ಲನ ಬಿಟ್ಟು ಎಲ್ಲ ನೀಟಾಗಿ ಬೆಂದು ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ ಈ ತುಪ್ಪ ಬಂದ ಟೈಮ್ನಲ್ಲಿ. ಯಾಕಂದರೆ ಅದರಲ್ಲಿರೋ ಅಂಥ ಪೌಷ್ಟಿಕಾಂಶ ಎಲ್ಲ ತುಪ್ಪದಲ್ಲಿ ಆ್ಯಡ್ ಆಗಿರುತ್ತೆ. ಸೊ ಆ ರೀತಿ ಮಾಡ್ಕೊಬೇಕು. ನಾವು ಜಾಸ್ತಿ ಹುರಿ ಮಾಡಿದರೆ ಏನಂದರೆ ಎಲ್ಲದು ಏನಿದೆ ಅದು ಸಾರಾಂಶ ಬೆಳ್ಳುಳ್ಳಿನಲ್ಲಿ, ವೀಳ್ಯದೆಲೆಯಲ್ಲಿ ಅದು ಸಾರಾಂಶ ಏನೂ ಬರೋದಿಲ್ಲ. ಸಡನ್ಲಿ ಉರಿ ಜಾಸ್ತಿ ಆದರೆ ಬೆಂದು ಸೀದೋಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಈ ಥರ ಸಣ್ಣ ಉರಿನಲ್ಲೇ ಬೇಯಿಸಿದ್ರೆ ಕೂಡ ಕಾಯಿಸಿದ್ರೆ ಮಾತ್ರ ಎಲ್ಲ ಸಾರಾಂಶನೂ ಬಿಡಲಿಕ್ಕೆ ಸ್ಟಾರ್ಟ್ ಆಗೋದು. ಕೆಲವೊಬ್ಬರು ಲವಂಗ ಮತ್ತು ಏಲಕ್ಕಿ ಕೂಡ ಹಾಕ್ತಾರೆ. ನಾನು ಒಂದು ಟೈಮು ಟೇಸ್ಟು ಚೆನ್ನಾಗಿರಲಿ ಮತ್ತು ಇನ್ನೂ ಚೆನ್ನಾಗಿ ಫ್ಲೇವರ್ ಬರಲಿ ಅನ್ನೋದಕ್ಕೋಸ್ಕರ ಒಂದು ಟೈಮ್ನ ಏಲಕ್ಕಿ ಕಾಯಿನೂ ಕೂಡ ಹಾಕಿದ್ದೆ. ಸೊ ಏಲಕ್ಕಿ ಕಾಯಿನ ಏನಕ್ಕೆ ಹಾಕ್ತೀವಿ ಅಂದರೆ ಸ್ವೀಟ್ಗೆ ಮಾತ್ರ ಹಾಕೋದು. ಸೊ ಇದು ಯಾವ ರೀತಿ ಆಯ್ತಿತ್ತು ಅಂದರೆ ಮೈಸೂರು ಪಾಕ್ ಸ್ವೀಟ್ ಬರುತ್ತಲ್ಲ ಆ ಥರ ಆಗೋಗಿತ್ತು. ಸೊ ಆ ರೀತಿ ತಪ್ಪು ಮಾಡಬೇಡಿ ಅಂತ ಮತ್ತೆ ನಮ್ಮಮ್ಮ ಹೇಳ್ಕೊಟ್ಟಿದ್ರು, ನೀನು ಯಾವುದೇ ಕಾರಣಕ್ಕೂ ಆ ಥರ ಎಲ್ಲ ಹಾಕಬೇಡ, ಸರಿ ಬರಲ್ಲ ಅವೆಲ್ಲ. ಆಮೇಲೆ ಸ್ವೀಟ್ಗೆ ಮಾತ್ರ ಏಲಕ್ಕಿ ಬಳಸೋದು, ಈ ಖಾರದ ಐಟಮು ಮತ್ತು ತುಪ್ಪಕ್ಕೆಲ್ಲ ಬಳಸೋ ಹಾಗಿಲ್ಲ ಅವೆಲ್ಲ ಅಂತ ಹೇಳಿದ ಮೇಲೆ ನಾನು ಇವಾಗ ಬಳಸ್ತಾ ಇಲ್ಲ. ಬಟ್ ಇವಾಗ ನಾನು ಮಾಡುವಾಗೆಲ್ಲ ನಾನು ಈ ರೀತಿಯೇ ಮಾಡ್ತೇನೆ.
ಇದನ್ನು ಬಿಸಿ ದೋಸೆ, ಚಪಾತಿ, ಆಮೇಲೆ ಬರೀ ಬಿಸಿ ಅನ್ನ ಅಂದರೆ ರೈಸ್ ಇಟ್ಟಿಟ್ಕೊಂಡಿರ್ತೀವಲ್ಲ, ಸೊ ಸಾಂಬಾರಿಲ್ಲ ಅಂದರೂ ಕೂಡ ಬಿಸಿ ರೈಸ್ಗೆ ತುಪ್ಪ ಹಾಕ್ಕೊಂಡು ಚಟ್ನಿ ಪುಡಿ ಇದ್ದರೆ ಅಥವಾ ಉಪ್ಪಿನ ಪುಡಿ ಕೂಡ ಆ್ಯಡ್ ಮಾಡಿಕೊಂಡು ಬರೀ ತುಪ್ಪದನ್ನನೇ ತಿನ್ಬೋದು. ಬಾಣಂತಿಯರಿಗೆಲ್ಲ ಇದೇ ರೀತಿ ಮಾಡಿಕೊಡೋದು. ಬಾಣಂತಿಯರಿಗೆ ತುಪ್ಪ ಸಾಂಬಾರಿನ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ತುಪ್ಪ ಈ ರೀತಿ ತುಪ್ಪ ಹಾಕಿ ಅನ್ನ ಮಾಡಿಕೊಟ್ರೆ ತಿನ್ನಲಿಕ್ಕೆ ಬಿಸಿ ಬಿಸಿ ಇರುವಾಗಲೇ ತಿನ್ನೋಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ ಅದು. ಸೊ ನಾನು ಒಂದು ಸೇರು ಅಂದರೆ ಒಂದು ಉಂಡೆ ಬರುತ್ತೆ, ಈ ನಮ್ಮ ಸೈಡಲ್ಲೆಲ್ಲ ಒಂದು ಉಂಡೆ ಕಟ್ತಾರಲ್ಲ, ಸೊ ಆ ಒಂದು ಉಂಡೆನಲ್ಲಿ ಬೆಣ್ಣೆ ತುಪ್ಪ ಕಾಯಿಸಿದರೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಲೋಟದಲ್ಲಿ ಒಂದು ಲೋಟ ಪೂರ್ತಿ ತುಪ್ಪ ಬರುತ್ತೆ. ಸೊ ನಾನು ಅಷ್ಟು ತಗೊಂಡಿಲ್ಲ, ನಮ್ಮ ಮನೇಲೇ ಇಟ್ಕೊಳ್ಳೋ ಅಂಥ ಸ್ವಲ್ಪ ಹಾಲಿನಲ್ಲೇ ಮೊಸರು ಮಾಡಿ ಅದನ್ನು ಕಡ್ದಿಟ್ಕೊಂಡಿದ್ದೀನಿ. ಸೊ ಮಿನಿಮಮ್ ಒಂದು 100-150 ಗ್ರಾಮ್ ಅಷ್ಟೇ ಇತ್ತು ಬೆಣ್ಣೆ. ಸೊ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ತುಪ್ಪ ಬರುತ್ತೆ. ನೀಟಾಗಿ ಕಾದ ನಂತರ ಇನ್ನು ಸ್ವಲ್ಪ ಹೊತ್ತು ತುಪ್ಪ ಬಂದೇ ಬಿಡುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು ಎಲ್ಲ ಎಷ್ಟು ಚೆನ್ನಾಗಿ ಅಂದರೆ ನೀರಿನ ಅಂಶ ಏನಿತ್ತು ಅದೆಲ್ಲ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಜಿಡ್ ಜಿಡ್ ಇದ್ದ ಥರ ಎಣ್ಣೆ ಅಂಶ ಸ್ಟಾರ್ಟ್ ಆಗಿದೆ ಇವಾಗ. ಸೊ ನಾನು ಎಷ್ಟೇ ಸಣ್ಣ ಉರಿ ಮಾಡಿದರೂ ಕೂಡ ತುಂಬ ಹೊತ್ತಿಂದ ಕಾಯಿಸಿದ್ದೆ. ಪಾತ್ರೆ ಸುತ್ತ ಕಪ್ಪಾಗಿದೆ, ಬಟ್ ತಳ ಹಿಡ್ದಿರೋಲ್ಲ, ಸುತ್ತ ಮಾತ್ರ ಕಪ್ಪಾಗಿದೆ. ಯಾಕಂದರೆ ಉರಿ ಕಾಯ್ತಾ ಕಾಯ್ತಾ ಇದ್ದಂಗೆ ಅಂದರೆ ಉರಿ ಜಾಸ್ತಿ ಆಗ್ತಾ ಇದ್ದಂಗೆ ಸುತ್ತ ಎಲ್ಲ ಏನಿದೆ ಅದೆಲ್ಲ ಸೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಬಟ್ ನೋಡಿ ಇವಾಗ ತೋರಿಸ್ತಾ ಇದ್ದೀನಿ, ಈ ಆಯಿಲ್ ಯಾವ ರೀತಿ ಬರುತ್ತೆ ಎಣ್ಣೆ ಆ ಥರ ಬಂದಿದೆ. ಈ ತಳಗಡೆ ಎಲ್ಲ ಈ ಏನು ಹಾಕಿದ್ದೆ ನಾನು ಮೆಣಸು, ವೀಳ್ಯದೆಲೆ ಮತ್ತು ಬೆಳ್ಳುಳ್ಳಿ ಎಲ್ಲ ಅದೆಲ್ಲ ರಸ ಬಿಟ್ಟು ಅದರಲ್ಲಿರುವಂಥ ಸಾರಾಂಶ ಎಲ್ಲನೂ ಬಿಟ್ಟು ತಳಗಡೆ ಹೋಗಿ ಸೇರಿಕೊಂಡಿದೆ. ಸೊ ಇವಾಗ ಬಂದಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಗ್ಯಾಸ್ ಆಫ್ನಲ್ಲಿಟ್ಟು ಒಂದು 20 ಮಿನಿಟ್ಸ್ ಆರಲಿಕ್ಕೆ ಬಿಡೋಣ. ನಂತರ ಲೋಟದಲ್ಲಿರೋ ನೀರನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಆ ಲೋಟಕ್ಕೆ ನಾನು ತುಪ್ಪನ ಸೋಸ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಬಿಸಿ ಇರುವಾಗ ಜಾಲರಿಲಿ ಇಟ್ಟಿದ್ರೆ ಅದೇನಾಗುತ್ತೆ ಅಂದರೆ ಜಾಲರಿ ಕೂಡ ಸೀದೋಗೋಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಟ್ಟು ನಂತರ ಸೋಸ್ಕೊಳ್ಳಿ ಅಂತ ಹೇಳ್ತೇನೆ. ಸೊ ಸೋಸಿ ಕೆಲವೊಂದು ಟೈಮ್ನ ಆರಕ್ಕಿಟ್ಟು ನಂತರ ಆರಿದ ನಂತರ ಯಾವ ರೀತಿ ಬಂದಿದೆ ತುಪ್ಪ ಅಂತ ನೋಡ್ಬೋದು. ಈ ಅಮ್ಮ ಮಾಡಿರೋ ಮರಳು ಮರಳಾದ ತುಪ್ಪ ಅಂತ ಹೇಳ್ತಾರಲ್ಲ, ಸೊ ಅದೇ ರೀತಿ ಬಂದಿದೆ. ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಅಥವಾ ನೀವು ಯಾರಾದರೂ ತುಪ್ಪ ಕಾಯಿಸಬೇಕು ಅಂತ ಇದ್ದರೆ ಈ ಪ್ರೊಸೀಜರ್ನ ಫಾಲೋ ಮಾಡಿ. ಹಾಗೆ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ನೀವು ಕಾಯಿಸಿದ ನಂತರ ನಿಮ್ಮ ಮನೆಯಲ್ಲಿ ಮಾಡಿದ ತುಪ್ಪ ಯಾವ ರೀತಿ ಬಂತು ಅನ್ನೋದನ್ನ ಒಂದು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ನೋಡಲಿಕ್ಕಷ್ಟೇ ಅಲ್ಲ, ಸ್ಮೆಲ್ಲು ಕೂಡ ಅಷ್ಟು ಟೇಸ್ಟಾಗಿರುತ್ತೆ. ಸ್ಮೆಲ್ಲು ಕೂಡ ಅಷ್ಟು ಘಮ ಘಮ ಅಂತ ಬರ್ತಾ ಇರುತ್ತೆ. ಸೊ ಈ ವಿಡಿಯೋ ನೋಡಿದ್ದಕ್ಕಾಗಿ thank you very much.